Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಸ್ವಲ್ಪ ಟೈಲರಿಂಗ್ ಗೊತ್ತಿದ್ದರೆ ಈ ರೀತಿ ಪ್ಯಾಂಟ್ಗಳು ಕೂಡ ಆಲ್ಟ್ರೇಷನ್ ಮಾಡಿಕೊಟ್ಟು, ಜೆಂಟ್ಸ್ ಪ್ಯಾಂಟ್ಗಳನ್ನ ಈ ರೀತಿ ಆಲ್ಟ್ರೇಷನ್ ಮಾಡಿಕೊಟ್ಟು ಕೂಡ ನಾವು ಅರ್ನಿಂಗ್ಸ್ನ ಮಾಡ್ಬೋದು. ದಿನಕ್ಕೆ 200-300 ರೂಪಾಯಿ ಅಮೌಂಟ್ನ ನಾವು ಇದರಿಂದ ಅರ್ನಿಂಗ್ಸ್ನ ಮಾಡ್ಬೋದು. ಎರಡು ಪ್ಯಾಂಟ್ನ ಕೊಟ್ಟಿದ್ರು ಅವರು, ನಾನು ಒಂದು ಪ್ಯಾಂಟನ್ನು ರೆಡಿ ಮಾಡಿದ್ದೀನಿ. ನೋಡಿ ಯಾವ ರೀತಿ ರೆಡಿ ಮಾಡಿದ್ದೀನಿ ಅಂತ ತೋರಿಸ್ತಿದ್ದೀನಿ. ಸ್ವಲ್ಪ ಟೈಲರಿಂಗ್ ಗೊತ್ತಿದ್ದರೆ ನಿಮಗೆ ಬೇಕಾದಂಥ ಬಟ್ಟೆನೂ ಕೂಡ ನೀವು ಈ ರೀತಿ ಆಲ್ಟ್ರೇಷನ್ ಮಾಡ್ಕೋಬೋದು. ಇಲ್ಲಾಂದರೆ ಹೊರಗಡೆ ಇತ್ತೀಚೆಗೆ ಜಾಸ್ತಿ ಗಂಡು ಮಕ್ಕಳು ಇದೇ ರೀತಿ ಆಲ್ಟ್ರೇಷನ್ ಮಾಡಿಸ್ಕೊಳ್ಳೋದ್ರಿಂದ ಈ ರೀತಿ ಆಲ್ಟ್ರೇಷನ್ ಮಾಡಿಕೊಟ್ಟು ಕೂಡ ನೀವು ಅದರಿಂದ ಅಮೌಂಟ್ನ ಸಂಪಾದನೆ ಮಾಡ್ಬೋದು. ಜಾಸ್ತಿ ಇದೇ ರೀತಿ ಗಂಡು ಮಕ್ಕಳು ಸ್ಟಿಚ್ ಮಾಡಿಸ್ಕೊಳ್ಳೋದ್ರಿಂದ ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅಂದ್ಕೊಂಡು ಸ್ವಲ್ಪ ಟೈಲರಿಂಗ್ ಗೊತ್ತಿದ್ರೆ ನಿಮ್ಮ ಮನೇಲಿ ಬೇಕಾಗಿರೋದು ನಿಮಗೆ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಹೊರಗಡೆ ಅವ್ರಿಗೆ ಕಸ್ಟಮರ್ಗಳಿಗೆ ಬೇಕಾದರೂ ಮಾಡ್ಕೊಡ್ಬೋದು ಅಂತ ಈ ವಿಡಿಯೋನ ಮಾಡಾಕ್ತಿದ್ದೀನಿ. ಮೊದಲಿಗೆ ಒಂದು ಪ್ಯಾಂಟ್ನ ನಾನು ರೆಡಿ ಮಾಡಿದ್ದೀನಿ. ಇವಾಗ ಇನ್ನೊಂದು ಪ್ಯಾಂಟ್ನ ತೊಗೊಂಡು ಅವರು ಎಷ್ಟು ಲೆಂತ್ ಬೇಕು ಅಂತ ಮೊದಲೇ ತೋರಿಸಿದ್ರು. ಇಷ್ಟು ಕಟ್ ಮಾಡಿ, 1 ಇಂಚಷ್ಟು ಕಟ್ ಮಾಡಿಬಿಡಿ, ಆಮೇಲೆ ಫೋಲ್ಡ್ ಮಾಡಿ ಅಂತ ಹೇಳಿದರು. ಆ ರೀತಿ 1 ಇಂಚಷ್ಟನ್ನು ಕಟ್ ಮಾಡಿಬಿಡ್ತೀನಿ. ಮೊದಲಿಗೆ ಉದ್ದ ಇದೆ ನಮಗೆ ಒಂದು ಇಂಚಷ್ಟು ಕಟ್ ಮಾಡಿಬಿಟ್ಟು ಆಮೇಲೆ ಫೋಲ್ಡಿಂಗ್ ಮಾಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಫಸ್ಟು 1 ಇಂಚಷ್ಟು ಕಟ್ ಮಾಡಿಬಿಡ್ತಿದ್ದೀನಿ. ಅವ್ರ ಕಸ್ಟಮರ್ ಮುಂದೆನೇ ಮಾರ್ಕ್ ಮಾಡಿಸ್ಕೊತೀನಿ, ನಿಮ್ಗೆ ಎಷ್ಟು ಬೇಕು ಹೇಳ್ಬಿಡಿ ಅಂತ. ಈ ರೀತಿಯಾಗಿ ಮಾರ್ಕ್ ಮಾಡಿಸ್ಕೊಂಡು ನೋಡಿ, ಒಂದು ಫೋಲ್ಡ್ ಒಂದು ಸಲ, ಇನ್ನೊಂದು ಫೋಲ್ಡ್ ಒಂದು ಸಲ, ಈ ರೀತಿ ಎರಡು ಫೋಲ್ಡ್ ಮಾಡಿ ಫೋಲ್ಡ್ ಮಾಡ್ಕೊತಿದ್ದೀನಿ. ಫೋಲ್ಡ್ ಏನು ಮಾಡ್ಕೊಂಡಿದ್ದೀನಿ ಅದು ಎಡ್ಜಿಗೆ ನೀಟಾಗಿ ಸ್ಟಿಚ್ ಬರೋ ರೀತಿ ಹೊಲಿಗೆನ ಹಾಕೋತಿದ್ದೀನಿ. ಮೊದಲಿಗೇ ನಾವು ಫೋಲ್ಡಿಂಗ್ ಮಾಡೋದಕ್ಕಿಂತ ಮುಂಚೆನೇ ಕಸ್ಟಮರ್ ಕೊಟ್ಟಿರೋ ಪ್ಯಾಂಟ್ನ ನೋಡ್ಕೋಬೇಕು. ಅದರಲ್ಲಿ 1 ಇಂಚ್ ಇದೆಯೋ ಅರ್ಧ ಇಂಚ್ ಇದೆಯೋ ಅಷ್ಟನ್ನು ನಾವು ಫೋಲ್ಡ್ ಮಾಡಬೇಕಾಗತ್ತೆ. ಯಾಕೆಂದರೆ ಅದು ನೀಟಾಗಿ ಕಾಣಿಸ್ಬೇಕು, ಕೆಳಗಡೆ ಇರುವಂಥದ್ದು ನೀಟಾಗಿ ಕಾಣಿಸ್ಬೇಕು. ಅದಕ್ಕೋಸ್ಕರ ಕಸ್ಟಮರ್ ಪ್ಯಾಂಟಲ್ಲಿ 1 ಇಂಚ್ ಇದ್ದರೆ 1 ಇಂಚಷ್ಟು ಅಗಲವಾಗಿ ಫೋಲ್ಡ್ ಮಾಡ್ತೀನಿ, ಅರ್ಧ ಇಂಚಿದ್ರೆ ಅರ್ಧ ಇಂಚಷ್ಟು ಅಗಲವಾಗಿ ಫೋಲ್ಡ್ ಮಾಡ್ತೀನಿ ನಾನು ಆ ಪ್ಯಾಂಟಲ್ಲಿ ಏನಿದೆ ಆ ರೀತಿಯಾಗಿ. ಕೆಲವೊಂದು ಜೀನ್ಸ್ ಪ್ಯಾಂಟಲ್ಲೆಲ್ಲ ತುಂಬ ಸಣ್ಣಕ್ಕೇ ಬರುತ್ತೆ, ಇದು ನಾರ್ಮಲ್ ಪ್ಯಾಂಟ್ ಆಗಿರೋದ್ರಿಂದ ಸ್ವಲ್ಪ ಅಗಲವಾಗಿಯೇ ಫೋಲ್ಡ್ ಮಾಡ್ತಿದ್ದೀನಿ. ಅದನ್ನು ಕೂಡ ನೋಡ್ಕೊಂಡು ನೀಟಾಗಿ ಫಿನಿಶಿಂಗ್ ಕೊಡಬೇಕು. ನೀಟಾಗಿ ಫಿನಿಶಿಂಗ್ ಕೊಟ್ಟರೆ ಕಸ್ಟಮರ್ ಇಷ್ಟಪಡೋದು. ನೋಡಿ, ಈ ರೀತಿಯಾಗಿ ಇತ್ತೀಚೆಗೆ ತುಂಬ ಜನ ಗಂಡ್ಮಕ್ಳು ಈ ರೀತಿಯಾಗಿ ಆಲ್ಟ್ರೇಷನ್ ಮಾಡಿಸ್ಕೊತಿದ್ದಾರೆ. ಇದರಿಂದ ಕೂಡ ನಿಮ್ಗೆ ಹೆಲ್ಪ್ ಆಗುತ್ತೆ. ಎಷ್ಟೋ ಜನ ನನಗೆ ತುಂಬ ಜನ ಹೇಳ್ತಾರೆ, ಅಕ್ಕ ಯಾರೂ ಮಾಡಿಕೊಡಲ್ಲ ಈ ರೀತಿಯಾಗಿ, ನೀವೇ ಚೆನ್ನಾಗಿ ಮಾಡ್ಕೊಡೋದು ಅಂತ ತರ್ತಾರೆ. ನೋಡಿ, ಇದನ್ನು ಕೂಡ ಅದೇ ರೀತಿ ರೆಡಿ ಮಾಡ್ಕೋತಿದ್ದೀನಿ. ತುಂಬ ಜನ ಗಂಡ್ಮಕ್ಳು ಬಂದು ಇತ್ತೀಚೆಗೆ ಮಕ್ಕಳನ್ನೇ ಜಾಸ್ತಿ, ಒಂದು 10 ವರ್ಷ 15 ವರ್ಷದ ಮಕ್ಕಳನ್ನೇ ಜಾಸ್ತಿ ಈ ರೀತಿ ಮಾಡಿಸ್ಕೊತಿರ್ತಾರೆ. ಅಕ್ಕ ಪ್ಲೀಸ್ ಅಕ್ಕ, ನಂಗೆ ಟೈಮ್ ಇಲ್ಲ ಅಂತ ಹೇಳಿದ್ರು ಕೇಳಲ್ಲ. ಅಕ್ಕ ಪ್ಲೀಸ್ ಅಕ್ಕ, ನಾನು 150 ರೂಪಾಯಿನೇ ಕೊಡ್ತೀನಿ ಮಾಡಿಕೊಡಿ ಅಂತ ಕೇಳ್ತಾರೆ. ಕೆಲವೊಂದು ಸಲ ನಾವು ನಾರ್ಮಲಾಗಿ ಬ್ಲೌಸ್ಗಳನ್ನ ಸ್ಟಿಚ್ ಮಾಡೋದ್ರಿಂದ ಜೀನ್ಸ್ ಪ್ಯಾಂಟೆಲ್ಲ ಸ್ಟಿಚ್ ಮಾಡಿದ್ರೆ ಆದಷ್ಟು ಸೂಜಿ ಹಾಳಾಗುತ್ತೆ ಅಂತ ಅಂದ್ಕೊಂಡು ಸ್ಟಿಚ್ ಮಾಡಿಕೊಡಲ್ಲ. ಕೆಲವೊಂದು ಸಲ ಈ ರೀತಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡಾಗ ಏನು ಮಾಡೋದಕ್ಕಾಗಲ್ಲ. ಅದರಲ್ಲೂ ಕೂಡ ರೆಗ್ಯುಲರಾಗಿ ಅವ್ರ ಅಮ್ಮದಿರು ರೆಗ್ಯುಲರಾಗಿ ನನ್ನ ಹತ್ರನೇ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡಾಗ ಈ ರೀತಿ ಎಲ್ಲ ನಾನು ಮಾಡಿಕೊಡ್ಬೇಕಾಗತ್ತೆ. ಅದಕ್ಕೋಸ್ಕರ ಈಸ್ಕೊಂಡು ಒಂದು ವೀಡಿಯೋನೂ ಕೂಡ ಆಗುತ್ತೆ ಅಂದ್ಕೊಂಡು ಮಾಡ್ತಿದ್ದೀನಿ. ನೋಡಿ, ಎರಡನ್ನೂ ಕೂಡ ನೀಟಾಗಿ ಒಂದು ಅರ್ಧ ಇಂಚಷ್ಟು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫೋಲ್ಡ್ ಮಾಡಿಕೊಂಡು ಇವಾಗ ನಾನು ಪ್ರಿನ್ಸಸ್ ಕಟ್ನ ಹಿಡಿತೀನಿ. ಪ್ರಿನ್ಸಸ್ ಕಟ್ನ ಆದಷ್ಟು ಬ್ಯಾಕ್ಗೆ ಈ ನೋಡಿ, ಈ ರೀತಿ ಪ್ಯಾಂಟಲ್ಲಿ ಬ್ಯಾಕ್ ಏನಿದೆ ಅಲ್ಲಿಗೆ ತಿರುಗಿಸ್ಕೊಂಡು ಪ್ಯಾಂಟ್ನ ಉಲ್ಟಾ ಮಾಡ್ಕೋಬೇಕು. ಪ್ಯಾಂಟ್ನ ಉಲ್ಟಾ ಮಾಡಿಕೊಂಡು ಬ್ಯಾಕಿಗೆ ಬರಬೇಕು. ಆ ರೀತಿಯಾಗಿ ಪ್ರಿನ್ಸಸ್ ಕಟ್ನ ಹಿಡಿತೀನಿ ನಾನು.
ನೋಡಿ, ಈ ರೀತಿ ಇಟ್ಕೊಂಡು ಫಸ್ಟಿಗೆ ನಾವು ಅಗಲ ಎಷ್ಟು ಬೇಕು ಅಂತ ಅವ್ರ ಹತ್ರ ಕೇಳ್ಕೊಂಡಿರಬೇಕು. ಅವರು ಹೇಳಿರ್ತಾರೆ, ಕಸ್ಟಮರೇ ಕೇಳ್ತಾರೆ, ಅಕ್ಕ ಇಷ್ಟು ಇಂಚ್ ಇರಲಿ, 1 ಇಂಚ್ ಹಿಡೀರಿ, ಇಲ್ಲ ಅರ್ಧ ಇಂಚ್ ಹಿಡೀರಿ ನಮಗೆ ಕಾಲು ನುಗ್ಗೋ ರೀತಿ ಅಂತ. ಇವಾಗೆಲ್ಲ ಇತ್ತೀಚೆಗೆ ಪ್ಲಾಸ್ಟಿಕ್ ಕವರ್ನ ಹಾಕ್ಕೊಂಡು ಹಾಕೋತಾರೆ, ಅದಕ್ಕೋಸ್ಕರ ಅವ್ರು ಸ್ವಲ್ಪ ಟೈಟಾಗೇ ಇರಲಿ ಅಂತ ಹೇಳಿದರು. ನಾನು 1 ಇಂಚಷ್ಟು ಇಟ್ಕೋತೀನಿ, ಅಗಲಾನ 1 ಇಂಚಷ್ಟು ಇಟ್ಕೋತೀನಿ, ಲೆಂತ್ನ ಒಂದು 12 11 ಆ ರೀತಿಯಾಗಿ ಇಟ್ಕೋತೀನಿ. ನೋಡಿ, ಇವಾಗ ಎರಡೂ ಕೂಡ ನೀಟಾಗಿ ಇಟ್ಕೋತಿದ್ದೀನಿ. ನೀಟಾಗಿ ಇಟ್ಕೊಂಡು ಅಗಲಾನ 1 ಇಂಚಷ್ಟು ಇಟ್ಕೋತೀನಿ, ಉದ್ದನ 12 ಇಂಚಷ್ಟು ಇಟ್ಕೋತೀನಿ. ಈ ರೀತಿ ಎಲ್ಲ ಒಂದು ಸಲ ಚೆಕ್ ಮಾಡಿಕೊಂಡು ಕಸ್ಟಮರ್ ಏನು ಹೇಳಿದ್ದಾರೆ ಅದನ್ನು ನಾವು ಮಾಡಬೇಕಾಗತ್ತೆ. ಕಸ್ಟಮರ್ನ ಕೇಳ್ಕೊಂಡಿರಬೇಕು ಮೊದಲಿಗೆ. ಒಂದು ಅರ್ಧ ಇಂಚು ಬೇಕು ಅಂದರೆ ಅರ್ಧ ಇಂಚು, 1 ಇಂಚ್ ಬೇಕು ಅಂದರೆ 1 ಇಂಚು ಆ ರೀತಿಯಾಗಿ ಇಟ್ಕೊಂಡು ನೋಡಿ, ಈ ರೀತಿಯಾಗಿ ಎರಡನ್ನೂ ಕೂಡ ಉದ್ದ ಎಷ್ಟು ಬೇಕು ಅಂತ ಮಾರ್ಕ್ ಮಾಡ್ಕೋತಿದ್ದೀನಿ. ಉದ್ದ ಎಷ್ಟು ಬೇಕು ಅಂತ ಮಾರ್ಕ್ ಮಾಡಿಕೊಂಡು ನೋಡಿ, ಈ ರೀತಿಯಾಗಿ ಈ ನೀಟಾಗಿ ಇಟ್ಕೋಬೇಕು. ನೀಟಾಗಿ ಇಟ್ಕೊಂಡು ಮೊದಲಿಗೆ ಎಷ್ಟು ಬೇಕು ನೋಡ್ಕೋಬೇಕು. ಈಗ 1 ಇಂಚಷ್ಟು ನೀಟಾಗಿ ಹಿಡಿತಿದ್ದೀನಿ. ನಾನು ಎಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಷ್ಟುದ್ದಕ್ಕೆ ಕ್ರಾಸಾಗಿ ಇಟ್ಕೊಂಡು ಬರಬೇಕು. ನಾವು ಇವಾಗ ಬ್ಯಾಕಲ್ಲಿ ಬೆನ್ನಿಗೆ ಡಾಟ್ ಹಿಡಿತೀವಲ್ಲ, ನಾವು ಬ್ಲೌಸಿಗೆ ಡಾಟ್ ಹಿಡಿತೀವಲ್ಲ, ಆ ರೀತಿಯಾಗಿ ಕ್ರಾಸಾಗಿ ಚೂಪಾಗಿ ಬಂದುಬಿಡಬೇಕು. ಆ ರೀತಿಯಾಗಿ ಇಟ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಟಾಕ್ ಹಾಕೋಬೇಕು ನೀಟಾಗಿ. ಒಂದು ಸಲ ಇಲ್ಲ ಎರಡು ಸಲ ಟಾಕ್ನ ಹಾಕ್ಕೊಂಡು ನೀಟಾಗಿ ಕ್ರಾಸಾಗಿ ಸ್ಟಿಚ್ ಬಂದುಬಿಡಬೇಕು. ಫಸ್ಟು ದೊಡ್ಡದಾಗಿರಲಿ, ಆಮೇಲೆ ಬರ್ತಾ ಬರ್ತಾ ಚಿಕ್ಕದು ಮಾಡಿಕೊಂಡು ಈ ರೀತಿಯ ಕ್ರಾಸಾಗಿ ಬಂದುಬಿಡಬೇಕು. ಕ್ರಾಸಾಗಿ ಬಂದಮೇಲೆ ಎರಡೂ ಕಡೆ ಟಾಕ್ನ ನೀಟಾಗಿ ಹಾಕೋಬೇಕು, ಇಲ್ಲ ಅಂದರೆ ಹೊಲಿಗೆ ಬಿಚ್ಚೋಗುತ್ತೆ. ಇವಾಗ ಇರಲಿ ಅಂತ ಹೇಳಿ ಕಸ್ಟಮರ್ ಏನಾದರೂ ಟೈಟ್ ಆದರೆ ಬೇಕಾದ್ರೆ ಒಂದು ಹೊಲಿಗೆ ಬಿಚ್ಕೋಬೋದು ಅಂತ ಇನ್ನೊಂದು ಸ್ಟಿಚ್ನ ಹಾಕ್ತಿದ್ದೀನಿ. ಒಂದು ಸ್ಟಿಚ್ ಮೇಲೇ ಪಕ್ಕ ಇನ್ನೊಂದು ಸ್ಟಿಚ್ನ ಹಾಕಿದ್ರೂ ಆಗುತ್ತೆ, ನಡೆಯುತ್ತೆ. ಆದರೆ ಅವ್ರೇನಾರ ಈಗ ನನ್ನ ಹತ್ರ ಆಲ್ಟ್ರೇಷನ್ ಮಾಡಿಸ್ಕೊಂಡು ಹೋದ್ಮೇಲೆ ಕಾಲೇ ನುಗ್ಗಲ್ಲ ಟೈಟು ಅಂತ ಬಂದರೆ ಪುನಃ ಅವ್ರಿಗೆ ತೊಂದರೆ ಆಗುತ್ತೆ ಅಂತ ನಾನೇನು ಮಾಡ್ತೀನಿ, ಒಂದು ಬದಲಿಗೆ ಇನ್ನೊಂದು ಸ್ಟಿಚ್ನ ಎಕ್ಸ್ಟ್ರಾ ಸ್ಟಿಚ್ಗಳನ್ನ ಹಾಕಿರ್ತೀನಿ. ಅವರಿಗೆ ಟೈಟ್ ಅಂತ ಅನ್ಸಿದ್ರೆ ಅವ್ರು ಹೊಲಿಗೆನ ಬಿಚ್ಕೋಬೋದು ಅಂತ ಆ ರೀತಿ ಮಾಡಿರ್ತೀನಿ. ನೋಡಿ, ಇವಾಗ ಒಂದನ್ನು ಏನು ರೆಡಿ ಮಾಡಿದ್ದೀನಿ ಅದನ್ನೇ ಇಟ್ಟು ಇನ್ನೊಂದನ್ನು ಮಾರ್ಕ್ ಮಾಡ್ಕೋತಿದ್ದೀನಿ. ಈ ರೀತಿ ಮಾರ್ಕ್ ಮಾಡ್ಕೊಂಡು ಇದಕ್ಕೂ ಕೂಡ ಅಷ್ಟೇ ಒಂದು ಸ್ಟಿಚ್ ಹಾಕಿ ಪಕ್ಕ ಇನ್ನೊಂದು ಸ್ಟಿಚ್ನ ಹಾಕೋತೀನಿ. ಅವ್ರು ಏನಾದ್ರು ಟೈಟು ಅಂತ ಹೇಳಿದ್ರೆ ಪುನಃ ಬರೋದಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಟೈಟ್ ಆದರೆ ಒಂದು ಹೊಲಿಗೆನ ಬಿಚ್ಕೊಳ್ಳಿ ಅಂತ ಹೇಳಿ ಎಕ್ಸ್ಟ್ರಾ ಹೊಲಿಗೆನ ಹಾಕ್ತೀನಿ. ಈ ರೀತಿ ಎಲ್ಲ ನಾವು ಮಾಡೋದ್ರಿಂದ ಇದರಿಂದನೂ ಕೂಡ ಅರ್ನಿಂಗ್ಸ್ ಮಾಡ್ಬೋದು. ಹೊರಗಡೆ ಎಲ್ಲ 150 ರೂಪಾಯಿ ತಗೋತಾರಂತೆ, ನಂಗೆ ಗೊತ್ತಿಲ್ಲ. ನಾನು ಆದಷ್ಟು ಈ ರೀತಿ ರೆಡಿ ಮಾಡಿಕೊಟ್ರೆ ಒಂದು 50 ರೂಪಾಯಿ ಅಮೌಂಟ್ ಇಸ್ಕೊತೀನಿ. ಏಕೆಂದರೆ ನನ್ನ ಹತ್ರನೇ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡೋದ್ರಿಂದ ಈ ರೀತಿ ಮಾಡಿಕೊಟ್ಟಾಗ ಒಂದು 50 ರೂಪಾಯಿ ಅಮೌಂಟ್ನ ಈಸ್ಕೊಂಡು ಈ ರೀತಿ ಮಾಡಿಕೊಡ್ತೀನಿ ಕೆಲವೊಂದಷ್ಟು ಕಸ್ಟಮರ್ಗಳಿಗೆ. ಎಲ್ಲರಿಗೂ ಮಾಡಿಕೊಡಲ್ಲ, ನನ್ನ ಹತ್ರನೇ ಬ್ಲೌಸ್ಗಳೆಲ್ಲ ಸ್ಟಿಚ್ ಮಾಡೋವಂಥವ್ರಿಗೆ ಈ ರೀತಿ ಮಾಡಿಕೊಡ್ಬೇಕಾಗತ್ತೆ. ಏಕೆಂದರೆ ಅವರೆಲ್ಲದನ್ನು ನಮ್ಮ ಹತ್ರನೇ ಸ್ಟಿಚ್ ಮಾಡಿಸ್ಕೊಂಡಾಗ ಹೊರಗಡೆ ನೀವು ಮಾಡಿಸ್ಕೊಳ್ಳಿ ಅಂತ ಹೇಳೋದಕ್ಕಾಗಲ್ಲ. ಆದಷ್ಟು ನನಗೆ ಗೊತ್ತಿಲ್ಲ ಬರಲ್ಲ ಅನ್ನೋದನ್ನು ಮಾಡಲ್ಲ, ಇಲ್ಲ ಅಂದರೆ ಈ ರೀತಿಯಾಗಿ ನನಗೆ ತಿಳಿದಷ್ಟನ್ನು ಅವರಿಗೆ ಮಾಡಿಕೊಡ್ತೀನಿ. ಇತ್ತೀಚೆಗೆ ಎಷ್ಟೋ ಜನ ಹೆಣ್ಮಕ್ಳು ಮನೆಯಲ್ಲೇ ಟೈಲರಿಂಗ್ ಮಾಡ್ತಿರ್ತೀರ, ಅವರೆಲ್ಲ ಈ ರೀತಿ ಕೂಡ ಮಾಡ್ಬೋದು ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡಾಕ್ತಿದ್ದೀನಿ. ಈ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟೇ ಒಂದು 10 ನಿಮಿಷ ಆದರೆ ಸಾಕು ಇದನ್ನು ಸ್ಟಿಚ್ ಮಾಡೋದಕ್ಕೆ, ನಾವು ಜಾಸ್ತಿ ಸಮಯ ಕೂಡ ಬೇಕಾಗಲ್ಲ. ಆದರೆ ಕಲರ್ ಥ್ರೆಡ್ನ ಕರೆಕ್ಟಾಗಿ ಮ್ಯಾಚ್ ಆಗೋ ರೀತಿ ನೋಡಿ ಥ್ರೆಡ್ ದಾರಾನ ಹಾಕ್ಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಆದಷ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಆದಷ್ಟು ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಡಿ.